ಸಮಾಜದಲ್ಲಿ ಈಗ ಬಹಳನೇ ಒಂದು ರೀತಿಯ ಸ್ಟ್ರೆಸ್ಸು, ಸ್ಟ್ರೈನ್ಗಳಲ್ಲಿ ಬಹಳ ಜನ ಒದ್ದಾಡ್ತಿದ್ದಾರೆ. ಒಂದು ಕಂಪನಿ ಎಂಪ್ಲಾಯೀಸ್ ಆಗಿರ್ಬೋದು, ಸ್ಟೂಡೆಂಟ್ಸ್ ಆಗಿರ್ಬೋದು, ಹಸ್ಬೆಂಡ್ ವೈಫ್ಸ್ ಆಗಿರ್ಬೋದು. Mainly the relationship issues are too many today. So ಈ ನಾಲೆಡ್ಜು ಆ ಪರ್ಟಿಕ್ಯುಲರ್ ಈ main problems of relationships can be handled.
ಅಂದರೆ ಇವಾಗ ನೀವು ಕಲಿಸುವಂತಹ ಪಾಠ ವೇದಾಂತ ಆಗಿರ್ಬೋದು, ವೇದಾಂತ ಅಕಾಡೆಮಿ ಪುಸ್ತಕಗಳಾಗಿರ್ಬೋದು, ಇದು ಸಂಸಾರಗಳನ್ನೇ ಸರಿ ಮಾಡ್ಬೋದು ಅಂತ ಹೇಳ್ತೀರಾ?
ಹೌದು. ಹೇಗೆ ಅಂತಂದರೆ, ನಾವು ಈ ಪ್ರಪಂಚವನ್ನು ಬದಲಾಯಿಸೋಕ್ಕಾಗೋದಿಲ್ಲ. ಪ್ರಪಂಚ ಅದರ ಪಾಡಿಗೆ ಅದು ಏನೇನು ಚೇಂಜಸ್ ಆಗ್ತಾ ಇರುತ್ತೋ ಅದೆಲ್ಲ ಆಗ್ತಾ ಇರತ್ತೆ. ಆದರೆ ನಮ್ಮನ್ನು ನಾವು ಪರಿವರ್ತಿಸ್ಕೊಂಡಾಗ, ಸೆಲ್ಫ್ ಟ್ರಾನ್ಸ್ಫಾರ್ಮೇಷನ್ ಆದಾಗ, ಪ್ರಪಂಚದಲ್ಲಿ ನಡೀತಾ ಇರೋದನ್ನ ಯಾವ ರೀತಿ ನಾವು ರಿಲೇಟ್ ಮಾಡ್ಕೋಬೋದು ಅನ್ನೋದು ನಮಗೆ ಗೊತ್ತಾಗ್ಬಿಡುತ್ತೆ. ನಾವು ಕರೆಕ್ಟಾಗಿ ಒಂದು ಸಿಚುಯೇಷನ್ ಆಗಲಿ, ಜನರನ್ನಾಗಲಿ, ಯಾವುದೇ ವಸ್ತುಗಳನ್ನಾಗಲಿ ಸರಿಯಾಗಿ ಅರ್ಥ ಮಾಡ್ಕೊಳ್ಳೋಕ್ಕೆ ಈ ಜ್ಞಾನ ಸಹಾಯ ಮಾಡುತ್ತೆ.
ಬಹಳ ಒಂದು ಉದಾಹರಣೆ ಕೊಡೋಕ್ಕಾಗುತ್ತೆ ಸರ್, ವಿತ್ ಒಂದು ಫೈನ್ ಎಕ್ಸಾಂಪಲ್?
ಎಸ್. ಯಾವ ರೀತಿ ಆಗತ್ತೆ ಅಂತಂದರೆ, ನಮ್ಮಲ್ಲಿ ಏನಿದೆ ಅಂತಂದರೆ, ನಮ್ಮ ದೇಹ ಇದೆ, ಮನಸ್ಸಿದೆ, ಬುದ್ಧಿ ಇದೆ. ಇವು ಮೂರರಿಂದಲೇ ನಮ್ಮ ಜೀವನ ಎಲ್ಲ ನಡೀತಾ ಇದೆ.
ದೇಹ, ಮನಸ್ಸು, ಬುದ್ಧಿ.
ಬುದ್ಧಿ. ಸೊ ಇವು ಮೂರು ಏನು ಅಂತ ತಿಳ್ಕೊಂಡಾಗ, for example, mind and intellect ಅಂತೀವಿ, ಮನಸ್ಸು ಮತ್ತು ಬುದ್ಧಿ. ಮನಸ್ಸಿನ ಕಾರ್ಯಗಳೇನು? ಮನಸ್ಸು ಅಂತಂದರೆ ಭಾವನೆಗಳು, ರಾಗದ್ವೇಷಗಳು ಅಂತೀವಿ, ಅಂದರೆ ಲೈಕ್ಸ್ ಅಂಡ್ ಡಿಸ್ಲೈಕ್ಸ್ ಅಂತ, ಅಟ್ಯಾಚ್ಮೆಂಟ್ಸ್, ಮೋಹ, ಆಮೇಲೆ ಇಂಪಲ್ಸಿವ್ನೆಸ್, ರಿಯಾಕ್ಟಿಂಗ್ ಆಗಿ ವರ್ತಿಸೋದು, ಇವೆಲ್ಲನೂ ಮನಸ್ಸಿಗೆ ಸೇರಿದಂಥದ್ದು. ಈ ಮನಸ್ಸು ಹೇಗೆ ಆಪರೇಟ್ ಮಾಡುತ್ತಂದ್ರೆ, ನಮ್ಮಲ್ಲಿರುವ ಎಲ್ಲ ಜ್ಞಾಪಕ, ಮೆಮೊರಿ, ಎಂಟೈರ್ ನಾವು ಹುಟ್ಟಿದಾಗಲಿಂದಲೂ ಈಗಲವರೆಗೂ ನಮ್ಮ ಅನುಭವಗಳೇನಿರುತ್ತೋ ಅದನ್ನೆಲ್ಲ ಆ ಮೆಮೊರಿನಲ್ಲಿ ಇಟ್ಕೊಂಡು ಅದು ಥ್ರೂ that it reacts. ನಮ್ಮ ಆಸೆಗಳನ್ನು ಕ್ರಿಯೇಟ್ ಮಾಡೋದು ಈ ಮನಸ್ಸು ಏರಿಯಾದಲ್ಲಿ. Mind is like a child within us. So ನಂಗೆ ಅದು ಬೇಕು, ಇದು ಬೇಕು ಅಂತ ಕೇಳುವಂಥದ್ದು ಅದು. ಅದೇ ರೀತಿ ಬುದ್ಧಿ ಅನ್ನೋದು, ಇಂಟೆಲೆಕ್ಟ್ ಅನ್ನೋದು ವಿವೇಚನಾ ಶಕ್ತಿ, ವಿವೇಕ. ಸೊ ಅದು discriminating factor. It analyses, reasons and takes decisions.
So ನಿಮ್ಮ ಪ್ರಕಾರ ಬುದ್ಧಿಯಲ್ಲೂ ಈಗ ನಿನಗೆ ಬುದ್ಧಿ ಇದೆ ಅಂತ ಅಂತ ಹಳೆ ಕಾಲದಲ್ಲಿ ಹೇಳ್ತಾ ಇದ್ರಲ್ಲ, ಸೊ ಬುದ್ಧಿ ಇದೆ ಅಂತ ಅಂದರೆ ನಾರ್ಮಲ್ ಆಗಿ ಏನೋ ಇಂಟೆಲಿಜೆಂಟು, ಸ್ಟ್ರೀಟ್ ಸ್ಮಾರ್ಟ್ ಅಂದರೆ ಅದು ಬುದ್ಧಿ ಅಲ್ಲ. ಸೊ ಬುದ್ಧಿ ಅಂದ್ರೇ ಬೇರೆ, ಅದನ್ನು ಅಬ್ಯಾಂಡನ್ಸು, ಅದು ನೀವು ಅದು ತಿಳ್ಕೊಬೇಕು, ನಿಮ್ಮನ್ನು ನೀವೇ ಅರ್ಥಕೊಬೇಕು ಅನ್ನೋದನ್ನ ಪ್ರಯತ್ನ ಪಡ್ತಾ ಇದೆ ಕೊನಾರ್.
ಈಗ ಈ ಎರಡರಲ್ಲಿ ವ್ಯತ್ಯಾಸ ಏನಪ್ಪ ಅಂತಂದರೆ, ಯಾವುದೇ ಒಂದು ನಾವು ಡೆಸಿಷನ್ ತಗೊಂಡಾಗ ಮನಸ್ಸಿನಿಂದ ಹೋದರೆ, ಈಗ ಮನಸ್ಸು ಏನು ಮಾಡುತ್ತೆ? ಶಾರ್ಟ್ ಕಟ್ ತೋರಿಸುತ್ತೆ. ಈಗ for example, there are rich people. How are they able to handle the richness? Are they are happy with that? To handle the wealth you have, you need intellect. ನಮ್ಮಲ್ಲಿರೋ ಸಂಪತ್ತನ್ನು ನಾವು ಸರಿಯಾಗಿ ಉಪಯೋಗಿಸ್ಕೋಬೇಕು ಅಂತಂದರೆ ಬುದ್ಧಿ ಬೇಕು. ಮನಸ್ಸಿನಿಂದ ಹೋದರೆ ಹಾಳಾಗ್ತೀವಿ. ಈ ಪ್ರಪಂಚದಲ್ಲಿ ನೋಡ್ತಿದ್ದೀರಾ ಜನಗಳನ್ನ, ನಮ್ಮ ಸುತ್ತಮುತ್ತಲ ಜನಗಳು, ಅವರ ಮಕ್ಕಳುಗಳು ಏನಾಗ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಫಿಸಿಕಲಿ, ಭೌತಿಕವಾಗಿ ನಮ್ಮ ದೇಹವನ್ನು, ಆರೋಗ್ಯವನ್ನು ಕಾಪಾಡ್ಕೋಬೇಕಾದ್ರೂ ನಮಗೆಲ್ಲ ಇನ್ಫಾರ್ಮೇಶನ್ ಗೊತ್ತಿದೆ.
Correct.
Intelligence is available. ಇದು ತಿನ್ನಬೇಕು, ಇದು ತಿನ್ನಬಾರ್ದು.
Correct correct correct.
ಆದರೆ ಅದನ್ನು ಸರಿಯಾಗಿ ಫಾಲೋ ಮಾಡಬೇಕಾದ್ರೂ you need ಬುದ್ಧಿ.
ಕರೆಕ್ಟ್.
ಅದೇ ರೀತಿ ನಮ್ಮ ಭಾವನೆಗಳು, ಎಮೋಷನ್ಸ್ನ ಹ್ಯಾಂಡಲ್ ಮಾಡೋದಕ್ಕೂ ಬುದ್ಧಿ ಬೇಕಾಗುತ್ತೆ.
ಹ್ಮ್ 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 ಹ್ಮ್
ಅದೇ ರೀತಿ ಇಂಟೆಲಿಜೆನ್ಸ್ ಆಲ್ಸೋ.
ಕರೆಕ್ಟ್. ಇಲ್ಲೊಂದು ಬುಕ್ ಇದೆ, The Fall of Human Intellect ಅಂತ.
S.
So if you want to say in simple line, ಯಾಕೆ ಇದನ್ನು ಕೇಳ್ತಾ ಇದ್ದೀನಿ ಅಂತಂದರೆ ಈ ಬುದ್ಧಿಗೆ ಸಂಬಂಧಪಟ್ಟಂಥ ಬುಕ್ಕು. ಸೊ ಇದನ್ನು ಒಂದು ಲೈನಲ್ಲಿ ನೀವು ಹೇಳೋದಾದರೆ?
ನಮ್ಮ ಗುರುಗಳು ಹೇಳ್ತಾರೆ, ಇಂಗ್ಲೀಷಲ್ಲಿ ಹೇಳಿ ಆಮೇಲೆ ಕನ್ನಡದಲ್ಲಿ ಹೇಳ್ತೀನಿ.
ಹೇಳಿ sir.
All the problems in the world, any problem, whether it is an individual problem, relationship problem, or the problem of religions, problem of wars, everything, there is only one solution: develop the intellect. Right from ನೀವು Putin, Trump ಇಂದ ತಗೊಂಡ್ರು and come back to our individual levels, whatever problems are there, if you develop the intellect, ಬುದ್ಧಿಯನ್ನು ಬೆಳೆಸ್ಕೊಂಡ್ರೆ, ಮನಸ್ಸನ್ನು ನಿಯಂತ್ರಣ ಮಾಡಿದ್ರೆ ಎಲ್ಲ ಪ್ರಾಬ್ಲಮ್ಸ್ ಸಾಲ್ವ್ ಆಗುತ್ತೆ ಅಂತ.
Okay. Okay.
Whatever we are today is based on all the choices we have made in the past.
Correct.
ನಾವು ಏನೇನು ಆಯ್ಕೆಗಳನ್ನು ಮಾಡಿದ್ದೀವಿ ಇದುವರೆಗೂ, ನಾವು ಹುಟ್ಟಿದಾಗಲಿಂದ ಇದುವರೆಗೂ, ಅದರಿಂದ ನಾವು ಇವತ್ತು ಹೀಗಿದ್ದೀವಿ.
ಕರೆಕ್ಟ್.
ಈಗ ಮುಂದೆ ಒಂದು ವರ್ಷಕ್ಕೆ ನಾವು ಏನಾಗ್ತೀವಿ ಅಂತಂದರೆ, ನಾವು ಈ ಒಂದು ವರ್ಷದಲ್ಲಿ ಯಾವ ರೀತಿ ನಾವು ಆಯ್ಕೆಗಳನ್ನು ಮಾಡ್ತೀವಿ, ಡೆಸಿಷನ್ಸ್ ಮಾಡ್ತೀವಿ, ಅದರ ಮೇಲೆ ಹೋಗ್ತೀವಿ.
Correct.
Question is, on what basis we make choice? ಮನಸ್ಸಿನ ಇಷ್ಟ ಅನಿಷ್ಟಗಳ ಮೇಲೆ ನಾವು ಡೆಸಿಷನ್ ತಗೊಂಡ್ರೆ we will be in difficulty. ಅದೇ ವಿವೇಚನಾ ಶಕ್ತಿ ಅಪ್ಲೈ ಮಾಡಿ ಡೆಸಿಷನ್ ತಗೊಂಡ್ರೆ, ಥ್ರೂ the ಬುದ್ಧಿ, ಬುದ್ಧಿಯನ್ನು ಉಪಯೋಗಿಸಿ ನಾವು ಆಯ್ಕೆಗಳನ್ನು ಮಾಡಿದಾಗ.
Sir, correct. Correct.
So ಭಗವದ್ಗೀತೆಯಲ್ಲಿ ಒಂದು ಸಣ್ಣಗೆ ಹೇಳ್ತಾ ಇದ್ದಾನೆ, ನಾವು ಯಾವುದೇ ಒಂದು ಡೆಸಿಷನ್, ಯಾವುದೇ ಒಂದು ಕೆಲಸ ಮಾಡಿದಾಗ ಸ್ಟಾರ್ಟಿಂಗಲ್ಲಿ ಅದು ಅಮೃತವಾಗಿ ಕಂಡ್ರೆ ಕೊನೆಯಲ್ಲಿ ಅದು ವಿಷ ಆಗ್ತದೆ.
ಯಾವುದು ಸ್ಟಾರ್ಟಿಂಗಲ್ಲಿ ವಿಷವಾಗಿ ಕಾಣುತ್ತೋ ಅದು ನಮಗೆ ಅಮೃತವಾಗುತ್ತೆ. ಶ್ರೇಯ ಪ್ರೇಯ ಅಂತ ಹೇಳ್ತಾರೆ ಅದರಲ್ಲಿ. ಇದೇನಪ್ಪ ಅಂದರೆ ಒಂದು ಅದಕ್ಕೆ ಎಕ್ಸಾಂಪಲ್ ಆಗಿ ಬೇಗ ಏಳೋದು, ಎಕ್ಸರ್ಸೈಸ್ ಮಾಡೋದು, ಒಳ್ಳೆ ಊಟ ಮಾಡೋದು, ಇದೆಲ್ಲ ಕಷ್ಟ. ಜಂಕ್ ಫುಡ್ ತಿನ್ನಬೇಕು ಅನ್ಸುತ್ತೆ.
ಕರೆಕ್ಟ್.
ಒಳ್ಳೆ ಕೆಲಸ ಮಾಡಿದ್ರೆ ಬುದ್ಧಿಯಿಂದ ಮನಸ್ಸನ್ನು ನಿಯಂತ್ರಣ ಪಡಿಸಿ ಬೆಳಗ್ಗೆ ಬೇಗ ಎದ್ದು ಚೆನ್ನಾಗಿ ಎಕ್ಸರ್ಸೈಸ್ ಮಾಡಿ ಒಳ್ಳೆ ಊಟ ತಿಂದು ಒಳ್ಳೆ ಜೀವನ ಶೈಲಿಯನ್ನು ಇಟ್ಕೊಂಡ್ರೆ ನಮಗೆ ಕೊನೆಯಲ್ಲಿ ಆರೋಗ್ಯ ಕೊನೆವರೆಗೂ ಇರುತ್ತೆ.
ಕರೆಕ್ಟ್.
ಅದು ಉಲ್ಟಾ ಆದರೆ ಉಲ್ಟಾ ಆಗುತ್ತೆ.
ಬಿಗಿನಿಂಗಲ್ಲಿ ನೀನು ಎಂಜಾಯ್ ಮಾಡ್ತೀಯ KFC burger chicken, but ಆಸ್ಪತ್ರೆ ಟೇಬಲ್ ಮೇಲೆ
ಆಸ್ಪತ್ರೆ ಟೇಬಲ್ ಕ್ಯಾನ್ಸರ್ ಬರುತ್ತೆ, ಇನ್ನೊಂದು ಬರುತ್ತೆ.
ಆ ಡಿಫಿಕಲ್ಟ್ ಟೈಮ್ಗೆ ನೀನು ರೆಡಿ ಆಗಿರಬೇಕು if you want enjoy it today or if you sacrifice today. ನಿನ್ನ ಮೌತು, ನಿನ್ನ ಬಾಯಿ, ನಿನ್ನ ಮನಸ್ಸನ್ನು ಕಂಟ್ರೋಲ್ ಮಾಡಿಕೊಂಡ್ರೆ, ನಿನ್ನ ಬುದ್ಧಿ ಇದ್ದರೆ, so you will live a long life. So but most of the people ಈ ಯಂಗ್ ಜನ್ರೇಷನ್ ಹೇಳಿದ್ರೆ, ನಾನು ಡಿಸಿಷನ್ ಎಲ್ಲ ತಗೊಳ್ಳಿ ಬುದ್ಧಿಯಿಂದೇನೆ, ನಾನೇನು ಮನಸ್ಸಿಂದ ತೊಗೊತೀನ, ಆದರೂ ನಾನು ಸಕ್ಸಸ್ ಆಗಿಲ್ಲ ಯಾಕೆ ಅಂತ ಹೇಳ್ತಾರೆ.
ಇದು ಒಂದು ಮನಸ್ಸಿನ comes under the faculty. This called compulsive thinking.
Okay.
ಅಂದರೆ ನಾನು ಥಿಂಕ್ ಮಾಡೇ ಡೆಸಿಷನ್ ತಗೊತಾ ಇದ್ದೀನಿ ಅಂತ.
So you mean it's an arrogancy?
ಅರಗೆನ್ಸಿ ಅನ್ನೋದಕ್ಕಿಂತ ignorant.
Ignorance.
Ignorance which makes them. That's what we are trying to present here. Whatever decision, ಏನೇ ಒಂದು ನಾವು ಡೆಸಿಷನ್ ತಗೊಂಡಾಗ ಇದು ಮನಸ್ಸಿಂದ ತಗೊಂತಾ ಇದ್ದೀನ, ಬುದ್ಧಿಯಿಂದ ತಗೊಂತಾ ಇದ್ದೀನ ಅಂತ ಅರ್ಥ ಮಾಡ್ಕೊಂಡ ತಕ್ಷಣ ಅವನು ಇಮ್ಮಿಡಿಯೇಟ್ಲಿ ಅವನು ಚೇಂಜ್ ಆಗ್ತಾನೆ.
ಕೊನಾರ್ಕ್, ಓಕೆ.
ಮನಸ್ಸಿಂದ ತಗೊಂಡು ತಪ್ಪು ಅಂತ ತಿಳಿದಾಗ ಅವನು ರಿಗ್ರೆಟ್ ಮಾಡ್ತಾನೆ. ಯಾಕೆ ರಿಗ್ರೆಟ್ ಮಾಡ್ದ? ಆ ಡೆಸಿಷನ್ ತಗೊಳ್ಳೋವಾಗ ಬುದ್ಧಿ ಮಲ್ಕೊಂಡಿತ್ತು, ಬುದ್ಧಿ ಸ್ಟ್ರಾಂಗ್ ಇರಲಿಲ್ಲ. ಅದೇ ಬುದ್ಧಿ ಸ್ಟ್ರಾಂಗ್ ಇದ್ದಿದ್ರೆ ಆ ಡೆಸಿಷನ್ ಅವ್ನು ತಗೊಂತಿರ್ಲಿಲ್ಲ.
ನಮ್ಮ Vijayaavahini ನ್ಯೂಸ್ ಚಾನೆಲ್ನಲ್ಲಿ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ ನೀಡಲು ಸಂಪರ್ಕಿಸಿ 9535808456.